ಒಂದು ಓಟ್ಗೆ ಐದು ಸಾವಿರ ರೂಪಾಯಿ ಕೊಟ್ಟರೆ ಆರು ವರ್ಷದ ಅವಧಿ, ಒಂದು ದಿನಕ್ಕೆ ಎರಡು ರೂಪಾಯಿ ಹದಿನೈದು ಪೈಸೆ ಬಂತು. ಮರ್ತಿಬೇಗೌಡ್ರೆ, ಇದಕ್ಕೇನಾದರೂ ಉತ್ತರ ಕರ್ನಾಟಕದಲ್ಲಿ ಯಾರೋ ಹೇಳಿದ್ರು, ನಾನು ಅವರಿಗೆ ಖಂಡಿತ ಕೈ ಮುಗ್ದು ಹೇಳ್ತೀನಿ, ಈ ಒಂದು ದರಿದ್ರ ಕೆಲಸಕ್ಕೆ ಯಾಕೆ ಬೇಡ. ಯಾರು ಉತ್ತರ ಕರ್ನಾಟಕದಲ್ಲಿ ಅಂಥ ಅದ್ಭುತವಾದಂಥ ಜನ, ಅದು ಇತಿಹಾಸ ಇರ್ತಕ್ಕಂಥದ್ದು. ನಮ್ಮಲ್ಲಿ ಒಂದು ದಿನಕ್ಕೆ ಹೆಣ್ಣು ಮಗಳಿಗೆ ಐದು ನೂರು ರೂಪಾಯಿ ಕೊಡ್ತೀವಿ ನಾವು ಕೂಲಿ, ಜಮೀನಿನಲ್ಲಿ ಕೆಲಸ ಮಾಡೋದಕ್ಕೆ. ಗಂಡಾಳಿಗೆ ಏಳ್ನೂರು ರೂಪಾಯಿ ಕೊಡ್ತೀವಿ, ಹೌದಾ? ಆದ್ದರಿಂದ ಉಪಾಧ್ಯಾಯರುಗಳನ್ನ ದುಡ್ಡಿನಲ್ಲಿ ಅಳೆಯಕ್ಕೆ ಹೋಗಬೇಡಿ. ಶಿಕ್ಷಕರು ಉಪಾಧ್ಯಾಯರು ಅಂತ ಹೇಳಿದ್ರೆ ರಾಷ್ಟ್ರಪತಿಗಿಂತ ದೊಡ್ಡವರು. ರಾಷ್ಟ್ರಪತಿ ಅಭ್ಯರ್ಥಿಗೆ ವಿದ್ಯಾ ಕಲಿಸ್ತವರು ಅವರೇ, ಸಾಮಾನ್ಯ ಕಸ ಹೊಡೆಯವನಿಗೆ ವಿದ್ಯಾ ಕಲಿಸ್ತವರು ಅವರೇ. ಅಂದರೆ ಸಂವಿಧಾನದಲ್ಲಿ ರಾಷ್ಟ್ರಪತಿ ಬಹಳ ಉನ್ನತವಾದ ಮಟ್ಟದಂತ ಇರ್ತಕ್ಕಂಥವರು. ನಮ್ಮ ಶಿಕ್ಷಕರು ರಾಷ್ಟ್ರಪತಿಗಿಂತ ಎತ್ತರವಾದವರು. ನಾನು ಸರ್ಕಾರವನ್ನು ಕೇಳ್ತೇನೆ, ಶಿಕ್ಷಕರು ಬೀದಿಗೆ ಬರಬಾರ್ದು. ಯಾವುದೇ ಬೇಡಿಕೆಗಳನ್ನು ಒತ್ತು ಸ್ವಾತಂತ್ರ್ಯ ಉದ್ಯಾನವನಕ್ಕೆ ಬಂದು ದಿನಗಟ್ಟಲೆ ಸತ್ಯಾಗ್ರಹ ಮಾಡಿ ಕಣ್ಣೀರು ಸುರಿಸಿ ಹೋಗಬಾರ್ದು. ಶಿಕ್ಷಕರ ಕಣ್ಣೀರು ಅದು ಒಳ್ಳೆಯದಲ್ಲ, ಯಾವುದೇ ಸರ್ಕಾರ ಬರಲಿ ಒಳ್ಳೆಯದಲ್ಲ. ಶಿಕ್ಷಕರ ಕಣ್ಣೀರು ಬಹಳ ಅತ್ಯಂತ ನೋವು, ಅವರು ಅನುಭವಿಸ್ತಿರೋ ನೋವು. ಶೌಚಾಲಯ ತೊಳೆಯೋರು ಶಿಕ್ಷಕರೇ, ಈಗ ಕಸ ಒಡೆಯೋರು ಶಿಕ್ಷಕರೇ, ಈ ಥರ ಆಗೋಗಿದೆ. ನಾನು ವಾಟಾಳ್ ನಾಗರಾಜ್ ಅಂದರೆ ಚಳುವಳಿಗಾರರು, ಚಳುವಳಿಗಾರ ಅಂದರೆ ವಾಟಾಳ್ ನಾಗರಾಜ್, ಅದರಲ್ಲಿ ಅನುಮಾನ ಇಲ್ಲ. ಆದ್ದರಿಂದ ಶಿಕ್ಷಕರ ಬೇಡಿಕೆ ಅವರು ಬಹಳ ಪ್ರಾಮಾಣಿಕವಾಗಿ ನಾನಂತೂ ಸ್ಪಂದಿಸ್ತೀನಿ. ಅವ್ರಿಗೆ ಗೊತ್ತಿದೆ, ಇಡೀ ರಾಜ್ಯಕ್ಕೆ ವಾಟಾಳ್ ನಾಗರಾಜ್ ಗೊತ್ತಿದೆ.